ಅಂಗನವಾಡಿ ಮಕ್ಕಳಿಗೆ ಕೊಳೆತ ಮೊಟ್ಟೆಗಳನ್ನು ನೀಡುತ್ತಿದ್ದ ಅಂಗನವಾಡಿಯ ಶಿಕ್ಷಕಿ ಹಾಗೂ ಸಹಾಯಕಿಯನ್ನ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದ ಜಾಧವ್ ತೋಟದ ಅಂಗನವಾಡಿಯಲ್ಲಿ ಜರುಗಿದೆ. ಸೆಪ್ಟೆಂಬರ್ 17 ಮಧ್ಯಾಹ್ನ 1 ಗಂಟೆ. ಅಂಗನವಾಡಿಗೆ ಕಳೆದ 3 ತಿಂಗಳುಗಳ ಹಿಂದೆ ಪೂರೈಕೆ ಮಾಡಲಾಗಿದ್ದ ಮೊಟ್ಟೆಗಳನ್ನು ಸ್ಥಳೀಯ ಅಂಗನವಾಡಿ ಶಿಕ್ಷಕಿ ಕಾವ್ಯ ಹಾಗೂ ಸಹಾಯಕಿ ಮೊಟ್ಟೆಗಳನ್ನು ಟ್ರೇಸರಿಯಲ್ಲಿ ಇಟ್ಟಿದ್ದು 3 ತಿಂಗಳುಗಳ ಬಳಿಕ ಮಕ್ಕಳಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಇನ್ನು ಈ ಮೊಟ್ಟೆಗಳೆಲ್ಲ ಕೊಳೆತು ಹೋಗಿದ್ದು, ಹೀಗಾಗಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮೊದಲು ಈ ಮೊಟ್ಟೆಗಳನ್ನು ತಿಪ್ಪೆಗೆ ಎಸೆಯಿರಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಗ್ರಾಮಸ್ಥರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಗ್ರಾಮಸ್ಥರು ಅಂಗನವಾಡಿಗೆ ಮುತ್ತಿಗೆ ಹಾಕಿ ಅಂಗನವಾಡಿ ಸಹಾಯಕಿ ಮತ್ತು ಶಿಕ್ಷಕಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಈ ಕುರಿತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಪ್ರಭಾಕರ್ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಅಧಿಕಾರಿಗಳನ್ನು ಕಳುಹಿಸಿ ಪರಿಶೀಲಿಸಿ ಅಗತ್ಯ ಕ್ರಮವನ್ನು ತೆಗೆದುಕೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಏನಾಕತ್ರಿ?
ಅದಕ್ಕೆ ನನಗೂ ಹೇಳ, ಆಕಿಗೆ ಹೇಳ.
ಇಲ್ರಿ, ನೋಡ್, ಇದು ಆತ್ ಬಿಡ್ರಿ. ಈಗ ನಾವ್ ನೋಡ್ರಿ, ಮಕ್ಕಳ ಗತಿ ಏನ್ ಹೇಳ್ರಿ ನಾವು?
ಈಗ 13 ಹುಡುಗರ್ದ ಆತ್ರಿ, ಅದನ್ನ ಕುದಿಸಿ ಹಾಕ್ತಾ ಆತ್ರಿ. 13 ಹುಡುಗರಿಗೆ ಅದನ್ನ ಕುದಿಸಿ ಹಾಕ್ತಾ ಆ ತತ್ತಿ.
ಅವನ್ಯಾಕ ಕುದಿಸಾಕ?
ಏ, ಮತ್ತೆ ಹ್ಯಾಂಗ್ರಿ? ಮತ್ತೆ ಈಗ ಪೂರ್ತಿ ಹೊಡೆದ್ ನೋಡ್ರಿ, ವಿಡಿಯೋ ನೋಡ್ರಿ ಒಂದ್.
ಕರೆಂಟ್ ಏನ್ ನಾರ್ಲೈತಿ ಅನ್ನೋದು ಒಂದ್ ಸ್ವಲ್ಪ ಜವಾಬ್ದಾರಿ ಐತಿಲ್ರಿ.
ನೋಡ್ತೀನಿ ನಾನು, ನೋಡಕ್ ಕಳ್ಸಿ.
ನೀವು ನೋಡುವಾರಕ್ರಿ, ಇವ್ರ ಮುಂದ್ ಬಂದಾರ್ರಿ, ನೋಡ್ಬೇಕಿಲ್ರಿ.
ಫಸ್ಟ್ ಬಂದಾಗ ನೋಡ್ಬೇಕ, ಅವ್ರ ಕಡೆ ಅದ್ ತಪ್ಪ. ನಾ ಹೇಳ್ತೇನೆ.
ಈಗ ನೋಡಿದೀವಿ ತಪ್ಪ, ನೋಡ್ಲಿಕ್ಕಂದ್ರ ರೀ?
ನಾನು ತೊಳಿಸಿಟ್ಟಿನ ತುಕ್ಕು ಅಯ್ಯ, ಪಕ್ಕು.
ಇಲ್ಲ.
ನೀ ಹಂಗ ಅನ್ನಕ್ ಹೋಗ್ಬೇಡ. ನಾನ್ ನೋಡಿಲ್ಲ, ತೆಗೆದು ಹೋಗ್ದಿಲ್ಲ. ಮೊನ್ನೆ ದೋನ್ಸೆ ತತ್ತಿ ಹೋಗ್ದನ, ದೋನ್ಸೆ ತತ್ತಿ ಹೋಗ್ದನ.
ಮತ್ತೆ ವೇಸ್ಟ್.
ಮತ್ ಇವು ಈಗ ಇಟ್ಟು ತತ್ತಿ, ಇಟ್ಟು ತತ್ತಿ ಯಾರು ರೊಕ್ಕ ಕೊಡ್ತಾರ ಹೇಳಿ ನೋಡು ನನಗೆ. ನಾನು ದುಡ್ಕೊಂಡ್ ತಿನ್ನಕ್ಕೆ ಅದನ್ನ.
ದುಡ್ಕೊಂಡ್ ತಿನ್ವಾರಕ್ರಿ. ನಿಮಗ್ ಏನ್ ನಾವೇನ್ ಅಂದಿಲ್ರಿ, ನಾವೇನ್ ಹೇಳ.